ವ್ಯಕ್ತಿ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಅರ್ಹ ಅಂತ, ಅಂತ ವ್ಯಕ್ತಿನೇ ನಿಲ್ಲಿಸಬೇಕು. ಅಲ್ಲೂ ಕೂಡ ಈ ಪಕ್ಷಗಳ ಒಂದು ಏನ್ ಹೇಳಿ ಅವರ ಒಂದು ಇದಿರಬಾರ್ದು, ಮ್ಯಾನಿಪುಲೇಷನ್ ಇರಬಾರ್ದು. ಏನೋ ಈ ವ್ಯಕ್ತಿ ಏನೋ ಒಳ್ಳೆ ನಮಗೆ ಫೇವರ್ ಮಾಡ್ತಾನೆ, ಈ ವ್ಯಕ್ತಿ ಹತ್ರ ದುಡ್ಡು ಜಾಸ್ತಿ ಇದೆ, ಈ ವ್ಯಕ್ತಿ ಹೆಸರಿದೆ, ಇದು ಯಾವುದು ಆಗಬಾರ್ದು. ಅದಕ್ಕೆ ಸೆಲೆಕ್ಷನ್ ಅಲ್ಲಿ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ, ನೆಕ್ಸ್ಟ್ ಕರೆಕ್ಷನ್ ಅಲ್ಲೂ ಜನ ಇನ್ವಾಲ್ವ್ ಆಗ್ಬೇಕು ಆ ವ್ಯಕ್ತಿನ. ಅದಾದ್ರ ಮೇಲೆ ಅವ್ರನ್ನ ರಿಜೆಕ್ಟ್ ಮಾಡುವಂಥದ್ದು ಜನಕ್ಕೆ ರೈಟ್ ಸಿಗಬೇಕು. ಇದು ನಮಗೆ ಸಂವಿಧಾನದಲ್ಲಿ ಒಂದು ಬದಲಾಗಬೇಕಾಗಿದೆ, ಇದು ರಿಜೆಕ್ಷನ್ ಅನ್ನೋದು ಒಂದಿದು. ಆಮೇಲೆ ಪ್ರಮೋಷನ್, ಒಂದು ಪಾಸಿಟಿವ್ ಆಗಿ ಒಳ್ಳೆ ಕೆಲಸ ಮಾಡಿದ್ರೆ ಪ್ರಮೋಷನ್ ಮಾಡುವಂಥದ್ದು ಜನಕ್ಕೆ ಬರ್ಬೇಕನ್ನೋ ಒಂದು ಇದು ಇಟ್ಕೊಂಡು ಮಾಡಿದೀವಿ. ಇದಕ್ಕೆ ಎರಡು ಮುಖ್ಯವಾಗಿ ಇದು ಬೇಕಾಗತ್ತೆ. ಯೂಶಲಿ ಮ್ಯಾನಿಫೆಸ್ಟೋ ಪ್ರಣಾಳಿಕೆ ಅನ್ಕೊಳ್ಳಿ ನಾವೇನ್ ಅನ್ಕೊಂತೀವಿ ಅಂದ್ರೆ ಆಶ್ವಾಸನೆಗಳು ಎಲ್ಲ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ತುಂಬಾ ಆಶ್ವಾಸನೆ ನಾವು ತುಂಬಾ ವರ್ಷದಿಂದ ಕೇಳಿದೀವಿ. ಸೊ ಈ ಸತಿ ನಾವೇನ್ ಮಾಡ್ತಿದೀವಿ, ಮ್ಯಾನಿಫೆಸ್ಟೋನ ಎರಡು ಡಿವೈಡ್ ಮಾಡ್ತಿದೀವಿ. ಒಂದು ಜನರ ಮ್ಯಾನಿಫೆಸ್ಟೋ, ಜನಕ್ಕೆ ಏನ್ ಬೇಕು ಅಂತ ಜನಕ್ಕೆ ಚೆನ್ನಾಗಿ ಗೊತ್ತು, ಸೊ ಅದನ್ನ ಜನನೇ ಇಟ್ಕೊಬೇಕು. ಆ ಮ್ಯಾನಿಫೆಸ್ಟೋನ 5 ವರ್ಷ ಸತತವಾಗಿ ಒಳ್ಳೆ ವರ್ಕರ್ ತರ ಹಿಂದೆ ಬಿದ್ದು ಆ ಕೆಲಸನ ಪೂರೈಸುವಂತ ಹೇಗೆ ಕೆಲಸ ಮಾಡ್ತೀವಿ ಅನ್ನೋ ಇನ್ನೊಂದು ಮ್ಯಾನಿಫೆಸ್ಟೋ ಅಭ್ಯರ್ಥಿ ತಗೊಂಡ್ಬರ್ತಾರೆ. ಏನ್ ಮಾಡ್ತೀವಿ ಅನ್ನೋದು ನಮ್ಗೆ ಬೇಕಾಗಿಲ್ಲ, ಅಭ್ಯರ್ಥಿಯಿಂದ ಹೇಗೆ ಮಾಡ್ತೀವಿ ಅನ್ನೋದು ಬೇಕು. ಸೊ ಅದ್ ಹೇಗೆ ಅಂದ್ರೆ, ನಾವೊಂದಷ್ಟು ಕ್ವಶನ್ಗಳು ಕೇಳಿದೀವಿ, ಒಂದು 9-10 ಕ್ವಶನ್ ಕೇಳಿದೀವಿ. ನೀವು ಅಭ್ಯರ್ಥಿ ಆದ್ಮೇಲೆ ಯಾವ ರೀತಿ ಕೆಲಸ ಮಾಡ್ತೀರಾ, ಎಷ್ಟು ಸಮಯ ಕೆಲಸ ಮಾಡ್ತೀರಾ, ಹೇಗೆ ಜನಗಳನ್ನ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂತೀರಾ, ಜನಗಳ ಸಮಸ್ಯೆನ ಹೇಗೆ ನೀವು ಡಾಕ್ಯುಮೆಂಟ್ಸ್ ಮಾಡ್ಕೊಂಡೋಗಿ ಅಧಿಕಾರ ಅಂದ್ರೆ ಅಧಿಕಾರಿಗಳ ಹತ್ರ, ಅಂದ್ರೆ ಏನೋ ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಕ್ಚರ್ ಇದೆಯಲ್ಲ ಅವ್ರ ಹತ್ರ ತಗೊಂಡೋಗಿ ಹೆಂಗ್ ಅದನ್ನ ಕೊಡ್ತೀರಾ, ಅವರಿಂದ ರಿಪೋರ್ಟ್ ಏನ್ ಕೆಲಸ ಆಗ್ತಿದ್ಯಾ ಆಗ್ತಿಲ್ವಾ, ಏನ್ ಸಮಸ್ಯೆ ಪ್ರತಿಯೊಂದು ಜನಕ್ಕೆ ಹೆಂಗ್ ತಲುಪಿಸ್ತೀರಾ, ಈ ಒಂದು ನಿರಂತರವಾದಂತಹ ಒಂದು ಪ್ರೋಸೆಸ್ ನ ಹೇಗೆ ಮಾಡ್ತೀರಾ ಅನ್ನೋದು ಮಾತ್ರ ಅಭ್ಯರ್ಥಿ ತಗೊಂಡ್ಬರ್ಬೇಕು. ಅದನ್ನ ಒಂದು ಡಾಕ್ಯುಮೆಂಟೇಶನ್ ತರ ಮಾಡಿ, ಅಫಿಡವಿಟ್ ತರ ಮಾಡಿ, ಪ್ರಮಾಣ ಪತ್ರ ತರ ಮಾಡಿ ಇಟ್ಕೊಂತೀವಿ. ಅದ್ರ ತರ ಅವ್ರು ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೆ ಜನಗಳಿಗೆ ಪೋಲಿಂಗ್ ತರ ಮಾಡ್ತೀವಿ. ಜನಗಳೇ ಮತ್ತೆ ಹೇಳ್ಬೇಕು ಅದನ್ನ ಸರಿ ಮಾಡ್ತಿದಾರೋ ಮಾಡ್ತಿಲ್ವೋ ಅಂತ, ಜನ ಇನ್ವಾಲ್ವ್ ಆಗಬೇಕು. ಆಗಿಲ್ಲ ಅಂದ್ರೆ ಕರೆಕ್ಷನ್ ಪ್ರೋಸೆಸ್ ಆಗುತ್ತೆ. ಆ ಕರೆಕ್ಷನ್ ಸರಿ ಹೋಗ್ಲಿಲ್ಲ ಅಂದ್ರೆ ರಿಜೆಕ್ಷನ್ ಆಗುತ್ತೆ. ಆ ರಿಜೆಕ್ಷನ್ ನಮ್ಮ ಪಾರ್ಟಿಯಿಂದ ಅವ್ರನ್ನ ರಿಜೆಕ್ಟ್ ಮಾಡ್ತೀವಿ, ತೆಗೆದಾಕ್ತೀವಿ ಅವ್ರನ್ನ. ಈಗ ನಮ್ ಕೈಲಿರುವಂತ ಅಧಿಕಾರ ಅಷ್ಟೇ, ಅವ್ರನ್ನ ಆ ಪೋಸ್ಟ್ ಇಂದಲೇ ತೆಗೆಯುವಂಥದ್ದು ಬದಲಾವಣೆ ಸಂವಿಧಾನದಲ್ಲಿ ಆಗಬೇಕು. ಸೊ ಈ ಒಂದು ದಾರಿಯಲ್ಲಿ ನಾವು ಇದನ್ನ ಸ್ಟಾರ್ಟ್ ಮಾಡಿದೀವಿ. ಇದಕ್ಕೆ ನಾನು ಕ್ವಶನ್ಸ್ಗಳು ಕೇಳಿದ್ದೀನಿ ನನ್ನ ಟ್ವಿಟರ್ ಅಲ್ಲಿ, ಇದರಲ್ಲಿ, ಫೇಸ್ಬುಕ್ ಅಲ್ಲಿ, ಪ್ರತಿಯೊಂದರಲ್ಲೂ ಕೂಡ. ಮೊನ್ನೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಹೇಳಿದೆ, ಮೊನ್ನೆ ಅದನ್ನ ಬಿಟ್ಟಿದೀವಿ. 11 ಪಾಯಿಂಟ್ ಕೂಡ ನಿಮ್ಗೆ ಕೊಡ್ತೀವಿ, ನೋಡಿ ಬೇಕಾದ್ರೆ ಯಾವ ರೀತಿ ನಮ್ಮ ಹತ್ರ ಅಭ್ಯರ್ಥಿ ಬರಬೇಕು ಅಂತ. ಸೊ ಈ ಪ್ರೋಸೆಸ್ ಅಲ್ಲಿ ಎಲೆಕ್ಷನ್ ನಡಿಬೇಕು ಅಂತ. ಇದ್ರ ಮುಖ್ಯ ಉದ್ದೇಶ ಏನಂದ್ರೆ, ಪ್ರತಿಯೊಂದು ಕೂಡ ಅಧಿಕಾರನ ರಾಜರಿಂದ ಪ್ರಜೆಗಳಿಗೆ ಶಿಫ್ಟ್ ಮಾಡೋ ದಾರಿ ಅಷ್ಟೇ ಇದು. ಖಂಡಿತ ಜನಗಳ ಅಧಿಕಾರ ತಗೊಂತಾರೆ. ಎಲ್ಲರಿಗೂ ಒಂದು ಇದಿದೆ, ಜನಗಳಿಗೆ ಏನ್ ಗೊತ್ತಾಗುತ್ತೆ, ಇದೊಂದು ಬಹಳ ನಮ್ಮನ್ನ ಮಾಡಿ ಕೂರಿಸ್ಬಿಟ್ಟಿದ್ದಾರೆ ಹತ್ರ, ಜನಗಳಿಗೆ ಏನು ಗೊತ್ತಾಗಲ್ಲ, ನಾಯಕರುಗಳಿಗೆ ಮಾತ್ರ ಎಲ್ಲ ಗೊತ್ತು ಅಂತ. ನಿಜ ಹೇಳ್ಬೇಕಂದ್ರೆ ನಾಯಕರುಗಳು ಗೊತ್ತಿರಲ್ಲ. ಅದ್ಭುತವಾದಂತ ಅಡ್ಮಿನಿಸ್ಟ್ರೇಟಿವ್ ಸೆಕ್ಷನ್ ಇದೆ ನಮ್ಮಲ್ಲಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಓದಿರುವಂತವ್ರು KAS IAS ಅಂತ ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ತಜ್ಞರ ಸಮಿತಿ ಇದೆ, ಎಕ್ಸ್ಪರ್ಟ್ಸ್ ಕಮಿಟಿಗಳಿದ್ದಾವೆ, ಅವ್ರು ಪ್ಲಾನ್ ಮಾಡ್ತಾರೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಅವ್ರು ಏನ್ ಮಾಡ್ತಾರೋ ಅದನ್ನ ತಗೊಂಡೋಗಿ ಜನಕ್ಕೆ ಮುಗಿಸಿ ಅವರಿಂದ ಕೆಲಸ ಮಾಡಿಸ್ಬೇಕಾದಷ್ಟೇ ಜನಪ್ರತಿನಿಧಿಗಳ ಕೆಲಸ. ಬಟ್ ನಾವು ಬಹಳ ಕನ್ಫ್ಯೂಸ್ ಆಗ್ಬಿಟ್ಟು ನಮ್ಮ ನಾಯಕರುಗಳೇ ಅದ್ಭುತ ಮಾಡ್ತೀವಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದೀವಿ ನಾವು. ಸೊ ಅದಕ್ಕೆ ನೋಡಿ, ಸಂವಿಧಾನದಲ್ಲಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ ಅಂತ ಯಾಕೆ ಬರ್ದಿದ್ದಾರೆ ಅಂದ್ರೆ ಅವ್ರ ಪೀಪಲ್ ರೆಪ್ರೆಸೆಂಟೇಟಿವ್ ಅಷ್ಟೇ. ಅದೇ ಅಡ್ಮಿನಿಸ್ಟ್ರೇಟಿವ್ ಸೆಕ್ಷನ್ ಅಲ್ಲಿ ಪ್ರತಿಯೊಬ್ಬರಿಗೂ ವಿದ್ಯಾರ್ಹತೆ ಬೇಕು, ಏನ್ ಹೇಳಿ IAS KAS ಅಂತ ಎಕ್ಸಾಮಿನೇಷನ್ಸ್ ಮಾಡಬೇಕು, ಅವ್ರಿಗೆ ಪ್ರತಿಯೊಂದು ತಿಳಿದಿರ್ಬೇಕು ಅನ್ನೋದು ಒಂದು ಸ್ಟ್ರಕ್ಚರ್ ಇಟ್ಟಿದ್ದಾರೆ. ಸೊ ಮತ್ತೆ ವಾಪಸ್ ಸಂವಿಧಾನಕ್ಕೆ ಹೋಗಿ ಅದನ್ನ ಮತ್ತೆ ಅಳವಡಿಸೋದೇ ಪ್ರಜಾಕೀಯದ ಉದ್ದೇಶ, ಉತ್ತಮ ಪ್ರಜಾಕೀಯ ಪಕ್ಷದ ಉದ್ದೇಶ. ಸೊ ಈ ದಾರಿಲಿ ಹೊರಟಿದ್ದೀವಿ. ಈ ಮೂಲಕ ಇನ್ನೂ ಒಂದೇನಂದ್ರೆ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ ನಾವು ಜನನೂ ಕೇಳಿದೀವಿ, ನಿಮ್ಗೆ ಯಾರನ್ನ ಒಳ್ಳೆ ಅಭ್ಯರ್ಥಿ ಆ ಏರಿಯಾದಲ್ಲಿ ಇರ್ಬೋದು, ಆ ಒಂದು ಊರಲ್ಲಿ ಇರ್ಬೋದು, ಅದ್ಭುತವಾಗಿ ಕೆಲಸ ಮಾಡ್ತಾರೆ, ತುಂಬಾ ಸಮಾಜ ಸೇವೆ ಮಾಡ್ತಿದ್ದಾರೆ, ತುಂಬಾ ಒಳ್ಳೆ ವ್ಯಕ್ತಿ ಅನ್ಸೋ ನೀವು ಸೂಚಿಸ್ಬೋದು, ನಾವು ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಸೊ ಇಲ್ಲಿಂದಲೇ ಜನಗಳ ಇನ್ವಾಲ್ವ್ಮೆಂಟ್ ಸ್ಟಾರ್ಟ್ ಆಗಲಿ ಅನ್ನೋದಕ್ಕೆ ಪ್ರಜಾಕೀಯ ಉತ್ತಮ ಪ್ರಜಾಕೀಯ ಪಕ್ಷ ಮಾಡ್ತಾ ಇದೆ. ಸೊ ಈ ದಾರಿಲಿ ಇದೀವಿ. ಇವಾಗ ಒಂದಷ್ಟು ಜನ ಸೂಚಿಸಿದ್ದಾರೆ, ಕೆಲವ್ರನ್ನ ತುಂಬಾ ಜನ ಬರ್ತಾ ಇದ್ದಾರೆ ಮ್ಯಾನಿಫೆಸ್ಟೋ ತಗೊಂಡು, ತುಂಬಾ ಒಳ್ಳೆ ಅಭ್ಯರ್ಥಿಗಳನ್ನ. ಅದರಲ್ಲಿ ಒಂದು ಸಣ್ಣ ಇದಿದ್ದೇ ಇರುತ್ತೆ, ಯಾಕಂದ್ರೆ 50 ಜನ ಬಂದವ್ರನ್ನ 50 ಜನ ನಾವು ಜನಗಳ ಮುಂದೆ ಇಡಕ್ಕಾಗಲ್ಲ. ಸೊ ಅದರಲ್ಲಿ ಬೆಸ್ಟ್ ಸೆಲೆಕ್ಟ್ ಮಾಡಿ ಜನಗಳ ಮುಂದೆ ಇಡ್ತೀವಿ. ಅದನ್ನು ಕೂಡ ಜನ ಪೋಲಿಂಗ್ ಮೂಲಕನೇ ಸೆಲೆಕ್ಟ್ ಮಾಡ್ತಾರೆ. ಅದು ಹಲವಾರು ಸೋಷಿಯಲ್ ಮೀಡಿಯಾ ಅಥವಾ ತಮ್ಮನ್ನ, ನಿಮ್ಮ ಮೀಡಿಯಾ ಬಹಳ ಮುಖ್ಯ ಇದರಲ್ಲಿ, ತಮ್ಮನ್ನು ಕೂಡ ನಾನು ಸಹಾಯ ಕೇಳ್ಕೊಂತೀನಿ, ತಮ್ಮಿಂದಲೂ ಕೂಡ ಪೋಲಿಂಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈ ದಾರಿಯಲ್ಲಿ ಹೊರಡ್ತಾ ಇದ್ದೀವಿ. ಇದು ಕರೆಕ್ಟಾ ಸರಿನಾ ಅಂತ ನೀವು ಹೇಳ್ಬೇಕು.